Welcome to Sanchari Nani Kannada YouTube channel. ಈ ಬಾರಿ I P L indianpremierleague ನ ಸೀಸನ್ ಹದಿನೇಳರ ಮಿನಿ ಆಕ್ಷನ್ ದುಬೈನಲ್ಲಿ ಅದ್ದೂರಿಯಾಗಿ ನಡೆಯಿತು. ಯಾರು ಕೂಡ ಊಹಿಸಿದ ರೀತಿಯಲ್ಲಿ ಆಟಗಾರರು ಹರಾಜಿನಲ್ಲಿ ಬಿಕರಿಯಾಗಿದ್ದಾರೆ. ನಾವು ಎಕ್ಸ್ಪೆಕ್ಟ್ ಕೂಡ ಮಾಡೋದಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಕೆಲವು ಆಟಗಾರರ ಬೆಲೆ ಆಕಾಶದ ಎತ್ತರಕ್ಕೇರಿದ್ರೆ, ಮತ್ತೆ ಕೆಲವು ಆಟಗಾರರು ಇಷ್ಟು ಕಡಿಮೆ ಬೆಲೆಗೆ ಬಿಕರಿ ಆಗ್ತಾರೆ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಹದಿನೇಳು ವರ್ಷದ I P L ಇತಿಹಾಸದಲ್ಲಿ ಮೆಗಾ ಹರಾಜಿನಲ್ಲೂ ಕೂಡ ಕಂಡರಿಯದ ಅಚ್ಚರಿ ಈ ಸಲದ ಮಿನಿ ಹರಾಜಿನಲ್ಲಿ ನಡೆಯಿತು. ಹಣ ಲೂಟಿ ಮಾಡಿದ್ರು ಅಂತಾನೆ ಹೇಳ್ಬಹುದು. ನಮ್ಮ ಇಂಡಿಯನ್ ಫ್ರಾಂಚೈಸಿಗಳು ವಿದೇಶಿ ಆಟಗಾರರಿಗೆ ಎಷ್ಟು ಬೇಕಾದ್ರೂ ಹಣ ಸುರಿತಾರೆ, ಅದೊಂದು ರೀತಿಯಲ್ಲಿ ಅವರಿಗೆ ಘನತೆ ಇದ್ದ ಹಾಗೆ. ಆದ್ರೆ ಅವರ ಕಣ್ಣಿಗೆ ಅವರಿಗಿಂತಲೂ ಟ್ಯಾಲೆಂಟೆಡ್ ಇರುವಂತಹ ಸ್ವದೇಶಿ ಆಟಗಾರರು ಕಾಣಿಸೋದೇ ಇಲ್ಲ. ಒಂದು ವೇಳೆ ಅವರೆಲ್ಲ ಕ್ವಾಲಿಟಿ ಬೌಲರ್ಸ್ ಅಂತಾನೆ ಅಂದ್ಕೊಳ್ಳೋಣ. ಆದ್ರೂ ಅವರೆಷ್ಟೇ ಟಾಪ್ ಕ್ಲಾಸ್ ಬೌಲರ್ ಆದ್ರೂ ಕೂಡ ಅವ್ರು ಹಾಕೋದು ಕೇವಲ ನಾಲ್ಕೇ ಓವರ್ ಮಾತ್ರ, ಇಪ್ಪತ್ನಾಲ್ಕು ಬಾಲ್. ಒಂದು ಬಾಲ್ಗೆ ಎಷ್ಟು ಕೊಟ್ಟಂತಾಯ್ತು? ಆದ್ರೆ ಒಬ್ಬ ಬ್ಯಾಟ್ಸ್ಮನ್ ಓಪನಿಂಗ್ ಇಂದ ಹಿಡಿದು ಮ್ಯಾಚ್ ಫಿನಿಶ್ ಆಗೋವರೆಗೂ ಆಟವನ್ನ ಕಾಯ್ದುಕೊಳ್ತಾನೆ, ರನ್ ಗಳನ್ನ ಕಲೆ ಹಾಕ್ತಾನೆ. ಆ ಬ್ಯಾಟ್ಸ್ಮನ್ ಗಳಿಗೆ ಏನು ಬೆಲೆ ಇಲ್ವಾ? ನಾಲ್ಕು ಓವರ್ ಎಸೆದು ಇಪ್ಪತ್ನಾಲ್ಕು ಕೋಟಿ ಬಾಚ್ಕೊಂಡು ಹೋಗ್ತಾರೆ ಅಂದ್ರೆ ಅಚ್ಚರಿ ಆಗೋದಿಲ್ವಾ? ಇವತ್ತು ಎಂಟು ಹತ್ತು ಹದಿನೈದು ವರ್ಷಗಳಿಂದ ಒಂದೇ ಫ್ರಾಂಚೈಸಿಗಳಿಗೆ ಆಡ್ತಿರುವ ಟಾಪ್ ಕ್ವಾಲಿಟಿ ಆಟಗಾರರು, ಬ್ಯಾಟ್ಸ್ಮನ್ ಗಳಾಗ್ಲಿ, ಬೌಲರ್ಗಳಾಗ್ಲಿ, ಆಲ್ರೌಂಡರ್ಗಳಾಗ್ಲಿ ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ, ದಾಖಲೆ ಆಟಗಳನ್ನ ಆಡಿ ತೋರಿಸ್ತಾ ಇದ್ದಾರೆ. ಅಂತವ್ರು ಇವತ್ತು ಸಾಧಾರಣ ಮೊತ್ತದಲ್ಲೇ ಇದ್ದಾರೆ. ನಾವು ಕನ್ನಡಿಗರಲ್ಲವೋ ವಿಶಾಲ ಹೃದಯದವರು. ನಾವು ಅವತ್ತಿನಿಂದ ಇವತ್ತಿನವರೆಗೂ R C B ಫ್ಯಾನ್ಸೇ ಆಗಿದ್ದೀವಿ. R C B ಪ್ರತಿ ಸಲ ಸೋತರು ಮುಂದಿನ ಸಲ ಕಪ್ ನಮ್ಮದೇ ಅಂತ ಭರವಸೆಯಿಂದ ಕಾಯ್ತು. ಕಪ್ ಗೆಲ್ಲಲಿ ಬಿಡ್ಲಿ, ಬಿಟ್ಕೊಡೋ ಮಾತೇ ಇಲ್ಲ. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಸತತವಾಗಿ ಸ್ಲೋಗನ್ ಹೇಳ್ಕೊಂಡು ಹದಿನಾರು ವರ್ಷದಿಂದ R C B ಬಾವುಟನ ಹಾರಿಸ್ತಾನೇ ಇದ್ದೀವಿ. ಆದ್ರೆ ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಬೇಕಾ ಬೇಡವಾ ಅನ್ನೋ ಮನಸ್ಥಿತಿಗೆ ನಾವೀಗ ಬಂದಿದ್ದೀವಿ. ಈ ನಮ್ಮ ನಿರಾಸೆಯ ಕಾರಣ R C B management ಅಂತಾನೆ ಹೇಳ್ಬೋದು. ಯಾವ ನಿರೀಕ್ಷೆ ಇಟ್ಕೊಂಡು ಇವ್ರ ಮೇಲೆ ನಂಬಿಕೆ ಇಡಬೇಕು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಈ R C B management auction table ಮೇಲೆ ಕೂತು ಬಿಡ್ ಮಾಡ್ತಿರೋದನ್ನ ನೋಡಿದ್ರೆ ಎಲ್ಲರಿಗೂ ಜೋಕರ್ ತರ ಕಾಣಿಸ್ತಾ ಇದ್ದಾರೆ. cricket ಅಭಿಮಾನಿಗಳು, cricket ತಜ್ಞರು ಈ R C B ನಡೆಯ ಬಗ್ಗೆ ಬೇಸರಗೊಂಡಿದ್ದಾರೆ. ಈಗಾಗಲೇ ಮ್ಯಾನೇಜ್ಮೆಂಟ್ ವಿರುದ್ಧ R C B ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಟ್ರೋಲ್ ಗಳನ್ನ ಮಾಡ್ತಾ ಇದ್ದಾರೆ. Virat Kohli, A B D, Maxi ಅಂತ ಪ್ಲೇಯರ್ ಗಳನ್ನ ಟೀಮ್ ನಲ್ಲಿ ಇಟ್ಕೊಂಡ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಉಳಿಸ್ಕೋಬಹುದು ಅನ್ನೋ ಆಲೋಚನೆ ಇವರಿಗಿದೆ ಅನ್ಸುತ್ತೆ. ಈ R C B management ಯಾಕೆ ಜೋಕರ್ ಆಗಿ ಕಾಣಿಸ್ಕೊಳ್ತಾರೆ, ಈ R C B ಅವರು ಮಾಡಿದಂತ ಎಡವಟ್ಟುಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ R C B ಮಾಡಿದಂತ ಎಡವಟ್ಟು ಅಂದ್ರೆ R C B team ನಲ್ಲಿದ್ದ ಎಲ್ಲಾ ಕಾಸ್ಟ್ಲಿ ಅಂಡ್ ಕ್ವಾಲಿಟಿ ಆಟಗಾರನ್ನ ತಂಡದಿಂದ ಹೊರಗಿಟ್ಟು ಪರ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿಕೊಂಡು ಅವರಿಗಿಂತ ಕ್ವಾಲಿಟಿ ಪ್ಲೇಯರ್ಸ್ ಅನ್ನ ಬೈ ಮಾಡಬೇಕು ಅಂದ್ಕೊಂಡು ಲೆಕ್ಕಾಚಾರ ಹಾಕಿತ್ತು. ಹೇಜಲ್ವುಡ್, ಹಸರಂಗ, ಹರ್ಷಲ್ ಪಟೇಲ್ ರಂತ ಟಾಪ್ ಕ್ವಾಲಿಟಿ ಪ್ಲೇಯರ್ಸ್ ನ ಕೈ ಬಿಟ್ಟ ಮೇಲೆ ಅವರಿಗಿಂತ ಟಾಪ್ ಕ್ಲಾಸ್ ಅಲ್ಲಿರೋ ಪ್ಲೇಯರ್ಸ್ ನ ಬೈ ಮಾಡಬೇಕಾಗಿದೆ. ಹದಿನೇಳು ಕೋಟಿ ಐವತ್ತು ಲಕ್ಷ ಕೊಟ್ಟು ಮುಂಬೈ ಇಂಡಿಯನ್ಸ್ ತಂಡದಿಂದ ಕ್ಯಾಮರಾನ್ ಗ್ರೀನ್ ಅವರನ್ನ ಟ್ರೇಡ್ ಮಾಡ್ಕೊಂಡ್ರು. ಆದ್ರೆ ಕ್ಯಾಮರಾನ್ ಗ್ರೀನ್ ಒಳ್ಳೆಯ ಆಲ್ರೌಂಡರ್, ಕ್ವಾಲಿಟಿ ಪ್ಲೇಯರ್ ಕೂಡ ಆಗಿದ್ದಾರೆ. ಬಿಡ್ಡಿಂಗ್ ನಲ್ಲಿ ಅವರು ಎಂಟರಿಂದ ಹತ್ತು ಕೋಟಿಗೆ ಸಿಗ್ತಾ ಇದ್ರು. ಅದರಿಂದ ಒಂದಷ್ಟು ಪರ್ಸ್ ನಲ್ಲಿ ಹಣವನ್ನ ಉಳಿಸಬಹುದಾಗಿತ್ತು. ಹಾಗೇನೆ R C B management ಮಾಡ್ಕೊಳ್ತಿದ್ದ ಮತ್ತೊಂದು ಎಡವಟ್ಟು ಏನು ಅಂತ ಹೇಳಿದ್ರೆ, R C B purse ನಲ್ಲಿ ಉಳಿದಿರೋದು ಇಪ್ಪತ್ತ್ ಮೂರು ಕೋಟಿ ಐವತ್ತು ಲಕ್ಷ. ಆದ್ರೆ ಇವರು ಪ್ಯಾಟ್ ಕಮಿನ್ಸ್ ಅನ್ನ ಬೈ ಮಾಡ್ಲೇಬೇಕು ಅಂತ ಎಸ್ ಆರ್ ಎಚ್ ಜೊತೆಯಲ್ಲಿ ರೇಸ್ ನಲ್ಲಿ ಓಡ್ತಿದ್ರು. ಇಪ್ಪತ್ತು ಕೋಟಿ ಇಪ್ಪತ್ತು ಲಕ್ಷದವರೆಗೂ ಕೈ ಎತ್ತಿದ್ರು. ಆದ್ರೆ ಎಸ್ ಆರ್ ಎಚ್ ಪಟ್ಟು ಬಿಡದೆ ಇಪ್ಪತ್ತು ಕೋಟಿ ಐವತ್ತು ಲಕ್ಷಕ್ಕೆ ಅವರನ್ನ ತನ್ನ ತೆಕ್ಕೆಗೆ ಹಾಕೊಂಡ್ಬಿಡ್ತು. ಒಂದು ವೇಳೆ ಅಷ್ಟೊಂದು ಹಣ ಪ್ಯಾಟ್ ಕಮಿನ್ಸ್ಗೆ ಆರ್ ಸಿ ಬಿ ಅವರು ಸುರಿದಿದ್ರೆ ತಂಡಕ್ಕೆ ಬೇಕಾಗಿರುವಂತ ಉಳಿದ ಆಟಗಾರರನ್ನ ಕೇವಲ ಮೂರು ಕೋಟಿಯಲ್ಲಿ ಬೈ ಮಾಡ್ಲಿಕ್ಕೆ ಆಗ್ತಿತ್ತ? ಎಸ್ ಆರ್ ಎಚ್ ದೇವರ ಹಾಗೆ ಬಂದು ಆರ್ ಸಿ ಬಿಯನ್ನ ಈ ಕಷ್ಟದಿಂದ ಪಾರ ಮಾಡಿದ್ರು ಅಂತಾನೆ ಹೇಳ್ಬೋದು. ಆರ್ ಸಿ ಬಿ ಅವರ ಟಾರ್ಗೆಟ್ ಪ್ರಕಾರ ಮಿಚೆಲ್ ಸ್ಟಾರ್ಕೋ ಪ್ಯಾಟ್ ಕಮಿನ್ಸ್ ಯಾವಾಗ ಸಿಗ್ಲಿಲ್ವೋ ಆಗ ಇವರು ಬೆನ್ನತ್ತಿದ್ದು ಅಲ್ಜಾರಿ ಜೋಸೆಫ್ಗೆ. ಈತನಿಗೆ ಬರೋಬ್ಬರಿ ಹನ್ನೊಂದು ಕೋಟಿ ಐವತ್ತು ಲಕ್ಷ ಕೊಟ್ಟು ಖರೀದಿ ಮಾಡಿ ಇದೊಂದು ದುಬಾರಿ ಹಾಗೂ ರಿಸ್ಕಿ ಚಾಯ್ಸ್ ಅನ್ನಿಸ್ತು. ಯಾಕಂದ್ರೆ ಅಲ್ಜಾರಿ ಜೋಸೆಫ್ ಆಡಿರೋದು ಹತ್ತೊಂಬತ್ತು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಮ್ಯಾಚ್ಗಳು, ಹತ್ತೊಂಬತ್ತು I P L ಮ್ಯಾಚ್ಗಳು ಮಾತ್ರ. ಅವ್ರು ಇದುವರೆಗೂ I P L ನಲ್ಲಿ ಅಂತ ಫೈರಿಂಗ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿರ್ಲಿಲ್ಲ. ಈಗಾಗಲೇ ನಡೀತಿರೋ ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ಸೀರೀಸ್ ನಲ್ಲಿ ವೆಸ್ಟ್ ಇಂಡೀಸ್ ಅಲ್ಜಾರಿ ಜೋಸೆಫ್ ರನ್ನ ಹನ್ನೊಂದರ ಬಳಗದಲ್ಲೂ ಕೂಡ ಆಡಿಸದೆ ಬೆಂಚ್ ಕಾಯಿಸ್ತಾ ಇದ್ದಾರೆ. ಇವರ ಬೌಲಿಂಗ್ ಎಕಾನಮಿ ರೇಟ್ ನೋಡಿದ್ರೆ ಅಷ್ಟಾಗಿ ಏನೂ ಇಲ್ಲ. ಇದರ ಬೆನ್ನಲ್ಲೇ ಆರ್ ಸಿ ಬಿ ಮಾಡಿದಂತ ಮತ್ತೊಂದು ಎಡವಟ್ಟು ಏನು ಅಂತ ಹೇಳಿದ್ರೆ, ಯಶ್ ದಯಾಳ್ ರನ್ನ ಬರೋಬ್ಬರಿ ಐದು ಕೋಟಿ ಕೊಟ್ಟು ಖರೀದಿ ಮಾಡಿದ್ದು. ಹದಿನಾಲ್ಕು I P L match ಗಳನ್ನ ಆಡಿರೋ ಯಶ್ ದಯಾಳ್ ಎಕಾನಮಿ ರೇಟು ಹತ್ತು ಪಾಯಿಂಟ್ ಎರಡು, ತುಂಬಾನೇ ಎಕ್ಸ್ಪೆನ್ಸಿವ್ ಬೌಲರ್ ಆಗಿದ್ದಾರೆ. ಕೇವಲ ಹದಿಮೂರು ವಿಕೆಟ್ ಮಾತ್ರ ತಗೊಂಡಿದ್ದಾರೆ. ನಲವತ್ತು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡಿರೋದೇ ಇವರ ಬೆಸ್ಟ್ ಪರ್ಫಾರ್ಮೆನ್ಸ್. ಕಳೆದ I P L season ನಲ್ಲಿ ಇದೇ ಯಶ್ ದಯಾಳ್ ಬೌಲಿಂಗ್ ನಲ್ಲಿ ರಿಂಕು ಸಿಂಗ್ ಐದು ಬಾಲಿಗೆ ಐದು ಸಿಕ್ಸರ್ ಗಳನ್ನ ಹೊಡೆದು ಮ್ಯಾಚ್ ವಿನ್ ಮಾಡಿದ್ರು. ಇಲ್ಲಿ ತಮಾಷೆ ವಿಚಾರ ಅಂದ್ರೆ ಐದು ಬಾಲಿಗೆ ಐದು ಸಿಕ್ಸರ್ ಬಾರಿಸಿದ ರಿಂಕು ಸಿಂಗ್ಗೆ ಐವತ್ತೈದು ಲಕ್ಷ ಕೊಟ್ಟು ಕೋಲ್ಕತ್ತಾ ಖರೀದಿಸಿತ್ತು. ಆದ್ರೆ ಐದು ಬಾಲಿಗೆ ಐದು ಸಿಕ್ಸರ್ ಹೊಡೆಸ್ಕೊಂಡ ಯಶ್ ದಯಾಳ್ ರನ್ನ ಆರ್ ಸಿ ಬಿ ಇವತ್ತು ಐದು ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಸುದ್ದಿ ಫುಲ್ ಟ್ರೋಲ್ ಆಗಿ ವೈರಲ್ ಆಗ್ತಿದೆ. ಆರ್ ಸಿ ಬಿ ಅವರು ಮಾಡಿದ ಇಷ್ಟೆಲ್ಲ ಎಡವಟ್ಟುಗಳ ನಡುವೆ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದ್ದು ಅಂದ್ರೆ ಎರಡು ಕೋಟಿ ಹಣ ಕೊಟ್ಟು ಲೂಕಿ ಫರ್ಗುಸನ್ ಅವರನ್ನ ಖರೀದಿ ಮಾಡಿದ್ದು ಸ್ವಲ್ಪ ಸಮಾಧಾನ ತಂದಿತ್ತು. ಇಪ್ಪತ್ತ್ ಮೂರು ಕೋಟಿ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು ಆರ್ ಸಿ ಬಿ ಅವರು ಈ ಮಿನಿ ಹರಾಜಿನ ಅಖಾಡಕ್ಕಿಳಿದಿದ್ದೆ ಆರ್ ಸಿ ಬಿ ತಂಡಕ್ಕೆ ಒಳ್ಳೆಯ ಕ್ವಾಲಿಟಿ ಟಾಪ್ ಬೌಲರ್ಸ್ ಖರೀದಿ ಮಾಡಬೇಕು ಅಂತ. ಆದ್ರೆ ಆ ವಿಚಾರದಲ್ಲಿ ಸ್ವಲ್ಪ ಎಡವಿದ್ದಾರೆ ಅನ್ನಿಸ್ತಾ ಇದೆ. ಈಗಿರುವಂತಹ R C B batting line up ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸ್ಟ್ರಾಂಗ್ ಆಗಿದೆ. ದಿನೇಶ್ ಕಾರ್ತಿಕ್ಗೆ ಬ್ಯಾಕಪ್ ಆಗುವಂತ ಒಳ್ಳೆ ಗೇಮ್ ಫಿನಿಶರ್ ಒಬ್ರು ಬೇಕಾಗಿತ್ತು. ಅದು ಬಿಟ್ರೆ ಬ್ಯಾಟಿಂಗ್ ಎಕ್ಸಲೆಂಟ್ ಇದೆ. ಕೊರತೆ ಇರೋದು ಮಾತ್ರ ಬೌಲಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ. ಬ್ಯಾಟಿಂಗ್ ನಷ್ಟೇ ಸ್ಟ್ರಾಂಗ್ ಮಾಡ್ಕೊಳ್ಬೇಕಿತ್ತು ಬೌಲಿಂಗ್ ಡಿಪಾರ್ಟ್ಮೆಂಟ್ ಅನ್ನ. ಈ ವಿಚಾರದಲ್ಲಿ ಆರ್ ಸಿ ಬಿ ತುಂಬಾನೇ ಎಡವಿದೆ ಅಂತಾನೆ ಹೇಳ್ಬಹುದು. ಕೈಗೆಟುಕೋ ಬೆಲೆಗೆ ಸಿಕ್ತಿದ್ದ ಸುಮಾರು ಕ್ವಾಲಿಟಿ ಪ್ಲೇಯರ್ಸ್ ಗಳನ್ನ ಆರ್ ಸಿ ಬಿ ತಿರುಗಿ ಕೂಡ ನೋಡಿಲ್ಲ, ಅಂತವನ್ನ ಖರೀದಿ ಮಾಡುವಂತ ಪ್ರಯತ್ನ ಕೂಡ ಮಾಡಿಲ್ಲ. ಇನ್ನು ಕಾರ್ತಿಕ್ ತ್ಯಾಗಿ ಇದ್ರು ಆರ್ ಸಿ ಬಿಗೆ ಬೆಸ್ಟ್ ಆಪ್ಷನ್ ಆಗಿತ್ತು. ರಾಜಸ್ಥಾನ್ ರಾಯಲ್ಸ್ ಅವರಿಗೆ ಅರವತ್ತು ಲಕ್ಷಕ್ಕೆ ಕೊಟ್ಟು ತನ್ನ ತೆಕ್ಕೆಗೆ ಹಾಕೊಳ್ತು. ಆರ್ ಸಿ ಬಿ ಕಾರ್ತಿಕ್ ತ್ಯಾಗಿಯವರನ್ನ ಟ್ರೈ ಕೂಡ ಮಾಡಲಿಲ್ಲ. ಹಾಗೇನೆ ಶ್ರೇಯಸ್ ಗೋಪಾಲ್ ಇದ್ರು, ಕ್ವಾಲಿಟಿ ಸ್ಪಿನ್ನರ್ ಅವರು. ಮುಂಬೈ ಇಂಡಿಯನ್ಸ್ ಕೇವಲ ಇಪ್ಪತ್ತು ಲಕ್ಷಕ್ಕೆ ಬೇಸಿಕ್ ಪ್ರೈಸ್ಗೆ ಅವರನ್ನ ಖರೀದಿ ಮಾಡಿತ್ತು. ಇವ್ರಿಗೂ ಕೂಡ ಆರ್ ಸಿ ಬಿ ಟ್ರೈ ಮಾಡಿರ್ಲಿಲ್ಲ.
ಇದೇ ತರ RCB ಟೀಮ್ಗೆ ಬೇಕಾಗಿದ್ದ ವ್ಯಾಲ್ಯೂಬಲ್ ಪ್ಲೇಯರ್ಸ್ಗಳೆಲ್ಲ ಬೈ ಮಾಡದೆ ಬಿಟ್ಕೊಟ್ರು. ಎನಿವೆ, ಫೈನಲಿ ಈಗ ಬೇಕಾಗಿದ್ದ ಇಪ್ಪತ್ತೈದು ಸ್ಲಾಟ್ಗಳಲ್ಲಿ ಎಲ್ಲಾ ಪ್ಲೇಯರ್ಸ್ಗಳು ಫಿಲ್ ಆಗಿದ್ದಾರೆ. RCB team ಈಗ ರೆಡಿ ಆಗಿದೆ. ಬಲಿಷ್ಠವಾದ ಬ್ಯಾಟಿಂಗ್ ಕೂಡ ಇದೆ. ಆದರೆ ಕಳೆದ ಸೀಸನ್ ನಲ್ಲಿದ್ದ ಬೌಲಿಂಗ್ ವಿಭಾಗಕ್ಕೆ ಹೋಲಿಸಿದ್ರೆ ಈಗ ಸ್ವಲ್ಪ ವೀಕ್ ಅನ್ಸುತ್ತೆ. ಅದನ್ನು ಸಮರ್ಪಕವಾಗಿ ನಿಭಾಯಿಸಿಬಿಟ್ರೆ ಈ ಸಲ ಗ್ಯಾರಂಟಿ ಕಪ್ ನಮ್ಮದೇ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಯಾರೂ ಮಾಡ್ಕೋತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.